ಮತ್ತೆ ಹಾಗಾದ್ರೆ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಿ ಧಾರ್ಮಿಕ ಆಚರಣೆಗಳನ್ನ ಮಾಡಬೇಡಿ ಅಂತ ನೀವೇ ಹೇಳ್ತೀರಾ. ಮತ್ತೆ
ಏನ್ ಮಾಡಿದ ಅವನು? ಏನ್ ಮಾಡಿದಾನೆ?
ಸಾಮೂಹಿಕವಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ ಅವರು.
ಯಾರೇ ಏನ್ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿದಾರೆ? ಏನ್ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿ ಕರೆಕ್ಟಾಗಿ ಮಾಡ್ಕೊಂಡಾರ ಅವರು. ಏನು ಇವ್ರಂಗೆ ನಾಮ ಹಾಕೊಂಡು ಅಲ್ಲಿ ಪೂಜೆ ಇಟ್ಕೊಂಡು ಯಾಕೆ ತಟ್ಟಿನ ಅಂತಂದೇಳಿ ಕೇಳಿಲ್ಲ.
ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ಅರ್ಚಕರ ಮತ್ತು ಆಗಮಿಕರ ಸಂಘ ವತಿಯಿಂದ ಈ ದಿವಸ ನೂತನವಾಗಿ ನಮ್ಮ ಇಲಾಖೆಗೆ ಬಂದಿರುವಂತಹ ಆಯುಕ್ತರಾದ ಶರತ್ ಸರ್ ಅವರನ್ನು ಭೇಟಿಯಾಗಲು ಬಂದಿದ್ದು, ಅವರಿಗೆ ಭೇಟಿಯಾಗಿ ನಮ್ಮ ಕುಂದುಕೊರತೆಗಳನ್ನು ಆಲಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರದಿಂದ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಈ ದಿವಸ ನಾವು ಏನು ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ದೇವಾಲಯಗಳ ವತಿಯಿಂದ ಆಂಜನೇಯ ರವರು ಆಂಜನೇಯ ಮಾಜಿ ಎಮ್ ಎಲ್ ಎ, ಮಾಜಿ ಮಿನಿಸ್ಟ್ರು ಕಾಂಗ್ರೆಸ್, ಇವರು ಮೊನ್ನೆ ದೇವನಹಳ್ಳಿ ಏರ್ಪೋರ್ಟಲ್ಲಿ ಮುಸ್ಲಿಂ ಜನಾಂಗ ನಮಾಜ್ ಮಾಡಿದ ವಿಚಾರವಾಗಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ, ಏನು ಅವರು ನಮಾಜ್ ಮಾಡಿದಾರಷ್ಟೇ, ನಾಮ ಹಾಕ್ಕೊಂಡು ತಟ್ಟೆ ಹಿಡ್ಕೊಂಡು ಕಾಸ್ಕಾಗಿ ಓಡಾಡಿಲ್ಲ ಅಂತ ಒಂದು ಬೇಜವಾಬ್ದಾರಿ ಮಾತಾಡಿದರೆ, ಅದನ್ನು ಖಂಡಿಸಿ ನಾವಿವತ್ತು ಅವ್ರ ವಿರುದ್ಧ ಪ್ರತಿಭಟನೆ ಸಾಮೂಹಿಕವಾಗಿ ನಮ್ಮ ಇಲಾಖೆಯ ಮುಂಭಾಗದಲ್ಲಿ ಮಾಡ್ತಾ ಸರ್ಕಾರಕ್ಕೆ ಹಾಗೂ ನಮ್ಮ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಹಾಗೂ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ರವರಿಗೂ ನಾವು ಇವತ್ತು ಮನವಿ ಸಲ್ಲಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ಏನು ಆಂಜನೇಯರವರು ಕ್ಷಮೆ ಕೇಳಲಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟ ಮಾಡಿ ನ್ಯಾಯಾಂಗ ನಿಂದನೆ ಕೇಸು ಸಹ ಅವ್ರ ಮೇಲೆ ಹಾಕ್ತೀವಿ. ನಮ್ಮ ಸಂಘ ಇದ್ರ ಬಗ್ಗೆ ಸತತವಾಗಿ ಹೋರಾಟ ಮಾಡ್ತದೆ. ಯಾವುದೇ ರೀತಿ ಅರ್ಚಕರಿಗೆ ಹೀನಾಯವಾಗಿ ಮಾತಾಡುವುದು ಅವರಿಗೆ ಶೋಭೆ ತರಲ್ಲ. ಯಾವುದೋ ಒಂದು ಜನಾಂಗದ ಒಂದು ಕೋಮಿನವರನ್ನ ಅವರು ಓಲೈಸಲು ನಮ್ಮ ಹಿಂದೂ ಸಮಾಜವನ್ನೇ, ಹಿಂದೂ ದೇವರುಗಳನ್ನೇ, ಹಿಂದೂ ದೇವರುಗಳಿಗೆ ಹಾಕುವ ನಾಮದ ಒಂದು ಅವಹೇಳನ ಮಾಡಿದ್ದಾರೆ. ನಮ್ಮ ಲಾಂಛನ ನಮ್ಮ ಹಕ್ಕು, ನಮ್ಮ ಲಾಂಛನ ಹಿಂದೂ ಹಕ್ಕು. ಇದನ್ನ ಅವಹೇಳನ ಮಾಡಲು ಆಂಜನೇಯನಿಗೆ ಯಾವುದೇ ತರವಲ್ಲ. ಆದ್ರೆ ಅವನ ಹೆಸರಲ್ಲಿ ಆಂಜನೇಯ ಅಂತ ಇಟ್ಕೊಂಡು ಅವ ನಮ್ಮ ಆಂಜನೇಯನಿಗೂ ನಾಮ ಹಾಕ್ತೀವಿ ನಾವು. ಆದ್ರೆ ಆಂಜನೇಯ ಈ ಹೆಸರು ಬದಲಾಯಿಸ್ಕೊಂಡು ಬೇರೆ ಹೆಸರು ಇಟ್ಕೊಳ್ಳಿ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಅವ್ರು ಬೇಕಾದ್ರೆ ಬೇರೆ ಹೆಸರು ಇಟ್ಕೊಂಡು ಅವ್ರು ಏನನ್ನ ಮಾಡ್ಕೊಳ್ಳಿ. ನಮ್ಮ ಹಿಂದೂ ಧರ್ಮದ ಅವಹೇಳನಕ್ಕೆ ನಾನು ರಾಜ್ಯಾಧ್ಯಕ್ಷನಾದ ಎಂ ಎಸ್ ವೆಂಕಟಾಚಲಯ್ಯ ಈ ದಿವಸ ಖಂಡಿತ ಆ ಆಂಜನೇಯನ ವಿರುದ್ಧ ಧಿಕ್ಕಾರ ಕೊಡ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಅರ್ಚಕರ ನಾಮವನ್ನು ಅವಹೇಳನ ಮಾಡಿದ ಆಂಜನೇಯನಿಗೆ, ಅರ್ಚಕರ ನಾಮವನ್ನು ಅವಹೇಳನ ಮಾಡಿದ ಆಂಜನೇಯನಿಗೆ, ಅರ್ಚಕರ ನಾಮವನ್ನು ಅವಹೇಳನ ಮಾಡಿದ ಆಂಜನೇಯನಿಗೆ ಬೇಕೇ ಬೇಕು, ಬೇಕೇ ಬೇಕು. ಅರ್ಚಕರ ನಾಮವನ್ನು ಉಲ್ಲಂಘನೆ ಮಾಡಿದ ಆಂಜನೇಯನಿಗೆ, ಅರ್ಚಕರನ್ನು ಅವಹೇಳನ ಮಾಡಿದ ಆಂಜನೇಯನಿಗೆ, ಅರ್ಚಕರನ್ನು ಅವಹೇಳನ ಮಾಡಿದ ಆಂಜನೇಯನಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಆಂಜನೇಯನಿಗೆ, ಆಂಜನೇಯನಿಗೆ, ಕಾಂಗ್ರೆಸ್ ಪಕ್ಷದ ಆಂಜನೇಯನಿಗೆ, ಮಾಜಿ ಶಾಸಕ ಆಂಜನೇಯನಿಗೆ, ಮಾಜಿ ಮಂತ್ರಿ ಆಂಜನೇಯನಿಗೆ ಬೇಕೇ ಬೇಕು, ಬೇಕೇ ಬೇಕು.